ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ನಿಜಾನಂದಸ್ವರೂಪಂ ಶಿವೋಹಂ ಶಿವೋಹಂ, ಜ್ಞಾನಸ್ವರೂಪಂ ಶಿವೋಹಂ ಶಿವೋಹಂ, ಪ್ರಕಾಶಸ್ವರೂಪಂ ಶಿವೋಹಂ ಶಿವೋಹಂ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಸ್ವಾಗತ ಸುಸ್ವಾಗತ. ಪ್ರತಿದಿನದಂತೆ ಬಾಬಾರವರು ಈ ದಿನವೂ ಸಹ ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾದ ವರದಾನವನ್ನು ಕೂಡ ತಿಳಿಸಿದ್ದಾರೆ. ಈ ಒಂದು ವರದಾನದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನದ ವರದಾನವಾಗಿದೆ, ಪ್ರತಿ ಗಳಿಗೆಯನ್ನು ಅಂತಿಮ ಘಳಿಗೆ ಎಂದು ತಿಳಿದು ಸದಾ ಸಿದ್ಧರಾಗಿರುವಂತಹ ತೀವ್ರ ಪುರುಷಾರ್ಥಿ ಭವ. ಪ್ರತಿ ಕ್ಷಣವನ್ನು ಅಂತಿಮ ಕ್ಷಣ ಎಂದು ತಿಳಿದು ಸದಾ ಸಿದ್ಧರಾಗಿರುವಂತಹ ತೀವ್ರ ಪುರುಷಾರ್ಥಿ ಭವ. ಯಾರು ತೀವ್ರ ಪುರುಷಾರ್ಥಿ ಅನ್ನೋದನ್ನು ಇವತ್ತು ಬಾಬರವರು ತಿಳಿಸಿದ್ದಾರೆ. ಯಾರು ಅಂದರೆ ಅವರು ಎವ್ರಿಡಿ ಆಗಿರ್ತಾರೆ. ಸದಾ ಸಿದ್ಧ ಅಂದರೆ every I am ready to face. ಯಾವಾಗ ಬೇಕಾದರೂ ಏನು ಬೇಕಾದರೂ ಸಂಭವಿಸಲಿ, I am ready to accept, ready to face. ನಾನು ಸನ್ನದ್ಧ ಇದ್ದೀನಿ, ಓಕೆ. ಹೆಂಗೆ ಮಿಲ್ಟ್ರಿಯವರು ಯಾವುದೇ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಸಕಲ ಸನ್ನದ್ಧರಾಗಿ ನಿಂತಿರ್ತಾರೆ, ಸಂಪೂರ್ಣ ಸಮರ್ಪಣವಾಗಿ, ಸಂಪೂರ್ಣ ಸನ್ನದ್ಧರಾಗಿ, ಸುಸಜ್ಜಿತವಾಗಿ ಸಿದ್ಧರಾಗಿರ್ತಾರೆಯೋ, ಅದೇ ಥರ ನಾವು ಕೂಡ ಈ ಪ್ರಕೃತಿ ಏನೇ ನಮಗೆ ಪರೀಕ್ಷೆಗಳನ್ನು ಕೊಟ್ಟರೂ ಅವುಗಳಲ್ಲಿ ವಿಜಯಶಾಲಿ ಆಗಲಿಕ್ಕೆ ನಾವು ಸನ್ನದ್ಧರಾಗಿದ್ದರೆ ಅಂಥವರನ್ನು ತೀವ್ರ ಪುರುಷಾರ್ಥಿಗಳು ಅಂತ ಕರೀತಾರೆ. ಅದಕ್ಕೆ ತೀವ್ರ ಪುರುಷಾರ್ಥಿ ಆಗಬೇಕು ಅಂತಂದರೆ ಏನು ಮಾಡಬೇಕು? ಹರ್ಗಡಿ ಅಂತಿಮ ಗಡಿ, ಪ್ರತಿ ಕ್ಷಣನೂ ನನ್ನ ಕೊನೆಯ ಕ್ಷಣ ಅಂತ ತಿಳಿದು ಬಿಟ್ಟರೆ ಇನ್ನು ಯಾವ ವ್ಯರ್ಥಕ್ಕೂ ಅಲ್ಲಿ ಅವಕಾಶ ಇರೋದಿಲ್ಲ. ವ್ಯರ್ಥ ಯಾವಾಗ ಆಗುತ್ತೆ ಅಂದರೆ ಸಮಯದ ಬಗ್ಗೆ ನಮಗೆ ಬಹಳ ಕಾಳಜಿ, ಗೌರವ, ಅದರ ವ್ಯಾಲ್ಯೂ ಗೊತ್ತಿಲ್ಲದೆ ಇದ್ದಾಗ ಇದು ನಡೆಯುತ್ತೆ. ಅದಕ್ಕೆ ನಾವು ಸಮಯಕ್ಕೆ ಗೌರವವನ್ನು ಯಾವಾಗ ಕೊಡ್ತೀವಿ ಅಂದರೆ ಆ ಸಮಯದ ವ್ಯಾಲ್ಯೂ ನಮಗೆ ಗೊತ್ತಾದಾಗ. ಈಗ ನೋಡಿ, ನೀವು ಬೇಕಾದಂಥ ವ್ಯಕ್ತಿಗಳಾಗಿರಿ, ಜ್ಞಾನಿಗಳಾಗಿರಬಹುದು, ಯೋಗಿಗಳಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ದೊಡ್ಡ ಪೋಸ್ಟ್ ಪೊಸಿಷನ್ನಲ್ಲಿರುವವರಾಗಿರ್ಬೋದು, ಎಂಥದ್ದೇ ಟ್ಯಾಲೆಂಟ್ ಇರುವಂಥ ವ್ಯಕ್ತಿ. ಆದರೆ ಆ ಟ್ಯಾಲೆಂಟು, ಆ ಪೋಸ್ಟ್ ಪೊಸಿಷನ್ನು, ಆತನಲ್ಲಿರುವ ಜ್ಞಾನ, ಆತನಲ್ಲಿರುವ ಯೋಗ, ಆತನಲ್ಲಿರುವ ಭಕ್ತಿ, ಆತನಲ್ಲಿರುವ ಒಳ್ಳೆಯತನ ಹೊರಗಡೆ ಜಗತ್ತಿಗೆ ಕಾಣಿಸಿಕೊಳ್ಳೋದಿಲ್ಲ. ಅದು ಹೊರಗಡೆ ಜಗತ್ತಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಷ್ಟೇ. ಎಲ್ಲರ ಥರ ಈತನಿಗೂ ಕಣ್ಣು, ಕಿವಿ, ಕೈ, ಕಾಲು ಎಲ್ಲರೂ ಹಾಕಿದಂಗೆ ಈತನು ಒಂದು ವೇಷ ಅಥವಾ ಡ್ರೆಸ್ ಕೋಡ್ ಹಾಕಿದ್ದಾನೆ ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತಲೇ ನಮ್ಮನ್ನು ಹೊಸಬರು ನೋಡ್ತಾರೆ. ಅದಕ್ಕೆ ಪಕ್ಕದ ರಾಜ್ಯಕ್ಕೆ ರಾಜ ಆಗಿರ್ಬೋದು, ನಮ್ಮೂರಿಗೆ ಆತ ಏನೂ ಇಲ್ಲ ಅಂತ ಹೇಳ್ತಾರೆ. ಹೊರ ರಾಜ್ಯದವ್ರಿಗಿದ್ದರೆ ನಮ್ಮ ರಾಜ್ಯದವ್ರಿಗೆ ಅವ್ರು ಏನೂ ಅಲ್ಲ, ಪಕ್ಕದವ್ರಿಗೆ ಗೌಡ ಆಗಿದ್ದರೆ ನಮ್ಮೂರಿಗೇನೂ ಇಲ್ಲ. ಹಾಗೆ ಅವರವರದ್ದೇ ಸಾಮ್ರಾಜ್ಯದಲ್ಲಿ ಅವರು ಮಹಾರಾಜರೇ ಹೊರತಾಗಿ ಪಕ್ಕಕ್ಕಲ್ಲ. ಹೇಗೋ ಹಾಗೆ ಜಗತ್ತಿನಲ್ಲಿ ನಾವು ನಾವು ಏನೇ ಆಗಿದ್ದರೂ ಕೂಡ, ನಮ್ಮೊಳಗಡೆ ಏನೇ ಇದ್ದರೂ ಕೂಡ ಒಳ್ಳೆಯತನ, ಒಳ್ಳೆಯ ಟ್ಯಾಲೆಂಟು, ಒಳ್ಳೆಯ ವಿಷಯ ಎಷ್ಟೇ ಇದ್ರೂ ಜಗತ್ತು ನೋಡೋದು ನಮ್ಮನ್ನು ಒಬ್ಬ ವ್ಯಕ್ತಿ, ಒಂದು ಸಿಂಗಲ್ ಮ್ಯಾನ್ ಅಷ್ಟೇ. ಒಬ್ಬ ಮನುಷ್ಯ ಅಂತ ನೋಡ್ತಾರೆ, ಒಬ್ಬ ವ್ಯಕ್ತಿ ಅಂತ ನೋಡ್ತಾರೆ. ಇನ್ನೂ ಸ್ವಲ್ಪ ಭಾಳ ಮುಂದೆ ಅಂದರೆ ಇವರು ಸ್ತ್ರೀ ಅಥವಾ ಪುರುಷ, ಹೆಣ್ಣು ಅಥವಾ ಗಂಡು ಅಂತ ನೋಡ್ತಾರೆ, ಮಹಿಳೆ ಅಥವಾ ಪುರುಷ ಅಂತ ನೋಡ್ಬೋದು ನಮ್ಮನ್ನು ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಹೊರಗಡೆ ಏನೂ ಕಾಣಿಸ್ಕೊಳ್ಳಂಗಿಲ್ಲ. ನಾವು ಏನು ಕಾಣಿಸ್ಕೊಳ್ಬೋದು? ಭಾಳ ಅಂದ್ರೆ ಒಂದಷ್ಟು ವೇಷ ಹಾಕಿದ್ರೆ ಇವರು ಓಂ ಶಾಂತಿಯವರು, ಇವರು ಸನ್ಯಾಸಿಗಳು, ಇವರು ಸಂಸಾರಿಗಳಂತ ಕಾಣಿಸ್ಬೋದು. ಇಷ್ಟಕ್ಕೆ ಮುಂದೆ ಏನು ಕಾಣಿಸ್ಲಿಕ್ಕೆ ಇದೆ? ಪೋಸ್ಟ್ ಪೊಸಿಷನ್ ಸ್ವಲ್ಪ ಇವರು ಪೊಲೀಸು, ಇವರು ಲಾಯರ್ ಅಂತ ಡ್ರೆಸ್ ಕೋಡ್ ಮೇಲೆ.
ಗೊತ್ತಾಗತ್ತೆ. ಅಂದರೆ ಇಷ್ಟರಲ್ಲಿ ಡಿಫರೆನ್ಸ್ ಎಷ್ಟಿದೆ ನೋಡಿ. ಅದೇ ಪೊಲೀಸು, ಅದೇ ಡಾಕ್ಟರು, ಅದೇ ಲಾಯರು ನಾರ್ಮಲ್ ಡ್ರೆಸ್ ಕೋಡಲ್ಲಿದ್ದರೆ ಅಥವಾ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತಲೇ ಟ್ರೀಟ್ ಮಾಡುತ್ತೆ. ಆತ ಸಾವಿರಾರು ಪೇಷಂಟ್ಗಳನ್ನು ಬದುಕಿಸಿರೋ ಡಾಕ್ಟರ್ ಇದ್ರೂ, ಜಗತ್ತಿಗೆ ದಿವ್ಯ ಔಷಧ ಕೊಟ್ಟಿರುವ ವಿಜ್ಞಾನಿ ಇದ್ರೂ, ಒಂದಷ್ಟು ದೊಡ್ಡ ಶಕ್ತಿ ಜ್ಞಾನವನ್ನು ಪಡ್ಕೊಂಡಿರುವ ಮಹಾತ್ಮ ಇದ್ದರೂ ಕೂಡ ಸಾಮಾನ್ಯವಾದಂಥ ವೇಷದಲ್ಲಿ ಇದ್ದಾಗ ಆತನನ್ನು ಸಾಮಾನ್ಯವಾಗಿ ಟ್ರೀಟ್ ಮಾಡುತ್ತೆ ಜನ. ಆದರೆ ಆ ವ್ಯಕ್ತಿ ಹತ್ರ ಜ್ಞಾನ ಇದೆಯೋ ಇಲ್ವೋ, ವಿಷಯ ಇದೆಯೋ ಇಲ್ವೋ, ಆದರೆ ಡ್ರೆಸ್ ಕೋಡ್ ಹಾಕ್ಕೊಂಡ್ಬಿಟ್ರೆ, ಪೊಲೀಸ್ ಡ್ರೆಸ್ ಹಾಕ್ಬಿಟ್ರೆ ಸಾಮಾನ್ಯ ವ್ಯಕ್ತಿಗಿಂತ ಒಂದಷ್ಟು ವಿಶೇಷ ಗಮನವನ್ನು ಆ ಕಡೆ ಕೊಡ್ತಾರೆ. ಆತ ಲಾಯರ್ ಅಲ್ಲದೆ ಇರ್ಬೋದು, ಲಾಯರ್ ಡ್ರೆಸ್ ಕೋಡ್ ಹಾಕ್ಕೊಂಡ್ರೆ ಸ್ವಲ್ಪ ವಿಶೇಷ ಗಮನ ಕೊಡ್ತಾರೆ. ಸನ್ಯಾಸಿ ಅಲ್ಲದೆ ಇರ್ಬೋದು, ಸನ್ಯಾಸಿ ವೇಷ ಹಾಕ್ಕೊಂಡ್ರೆ ವಿಶೇಷ ಗಮನ ಕೊಡ್ತಾರೆ. ಅಂದರೆ ಒಂದಷ್ಟು ಸಾಮಾನ್ಯರಿಗಿಂತ ಅಸಾಮಾನ್ಯವಾದ ಡ್ರೆಸ್ ಕೋಡಲ್ಲಿದ್ದರೆ ಅವ್ರಿಗೆ ಒಂದಷ್ಟು ಗಮನವನ್ನು ವಿಶೇಷವಾಗಿ ಜನ ಕೊಡ್ತಾರೆ, ಜಗತ್ತು ಕೊಡುತ್ತೆ. ಆದರೆ ಅದರಲ್ಲೂ ಕೂಡ ಒಬ್ಬ ಸಾಮಾನ್ಯ ಸನ್ಯಾಸಿ, ಸಾಮಾನ್ಯ ಡಾಕ್ಟರು, ಸಾಮಾನ್ಯ ಲಾಯರು, ಸಾಮಾನ್ಯ ಇಂಜಿನಿಯರ್ ಅಂತ ನೋಡ್ಬೋದು ಅಷ್ಟೆ. ಆದರೆ ಇನ್ನೂ ಎಕ್ಸ್ಟ್ರಾ ನಮ್ಮಲ್ಲಿರುವ ಟ್ಯಾಲೆಂಟು, ನಮ್ಮ ಪೋಸ್ಟು, ಪೊಸಿಷನ್ನು ಅದು ಗೊತ್ತಾಗಬೇಕು ಅಂತಂದರೆ ಅದಕ್ಕೆ ತುಂಬ ಸಮಯ ಅವ್ರು ನಮ್ಮ ಜೊತೆ ಕಳೆದಿರಬೇಕಾಗತ್ತೆ. ಇಲ್ಲ ನಮ್ಮ ಪೂರ್ತಿ ಪರಿಚಯ, ನಮ್ಮ ವ್ಯಕ್ತಿತ್ವದ ಪರಿಚಯ ಅವರಿಗಿರಬೇಕಾಗತ್ತೆ. ಆಗ ಮಾತ್ರ ಅವರು ಅದಕ್ಕೆ ತಕ್ಕಂಥ ಗೌರವವನ್ನು ಕೊಡಲಿಕ್ಕೆ ಸಾಧ್ಯ. ಅಂದರೆ ಒಬ್ಬ ವ್ಯಕ್ತಿ ಎಷ್ಟು ದೊಡ್ಡ ಗೌರವಕ್ಕೆ ಪಾತ್ರನಾಗಿರ್ತಾನೆ, ಅಷ್ಟು ದೊಡ್ಡ ಗೌರವ ಸಿಗಬೇಕು ಅಂತಂದರೆ ಆತನ ಸಂಪೂರ್ಣ ವ್ಯಕ್ತಿತ್ವದ ಪರಿಚಯ ಆತನಿಗಿರಬೇಕಾಗತ್ತೆ. ಇಲ್ಲ ಅಂತಂದಾಗ ಆತ ಅವರನ್ನು ನೋಡಿ ಯಾವ ಗೌರವ ಕೊಟ್ಟಿಲ್ಲ ಅಂದರೆ ಅದು ಆತನ ತಪ್ಪಲ್ಲ, ಕಾರಣ ಅವರ ವ್ಯಕ್ತಿತ್ವದ ಪರಿಚಯ ಆತನಿಗೆ ಇಲ್ಲದೆ ಇರೋದು. ಅದನ್ನು ಅಹಂಕಾರ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಈ ಉದಾಹರಣೆಗೆ ನಮ್ಮ ಭಾಗದಲ್ಲಿ ಒಬ್ಬರು ಸಿದ್ದೇಶ್ವರ ಸ್ವಾಮಿಗಳು ಅಂತ ಬಿಜಾಪುರ ಜ್ಞಾನಯೋಗಾಶ್ರಮದ ಸ್ವಾಮೀಜಿಯವರು ಇದ್ದರು. ಸಾಕಷ್ಟು ಜನಗಳಿಗೆ ಉತ್ತರ ಕರ್ನಾಟಕದಲ್ಲಿ ಇರೋರಿಗೂ ನಾರ್ತ್ ಕರ್ನಾಟಕದಲ್ಲಿ ಇರೋರಿಗೂ ಗೊತ್ತಿದೆ. ಇನ್ನು ಅನೇಕ ಸ್ಟೇಟ್ಗಳಲ್ಲೂ ಅವ್ರದ್ದು ಪ್ರವಚನಗಳು, ದೇಶ ವಿದೇಶಗಳಲ್ಲೂ ಅವ್ರ ಪ್ರವಚನಗಳು, ತುಂಬ ಒಂದು ನಡೆದಾಡುವ ದೇವರು ಅನ್ನುವ ರೀತಿ ರೀತಿಯಲ್ಲಿ ಜನ ಅವರ ವ್ಯಕ್ತಿತ್ವದಿಂದ ತಲೆಬಾಗಿದ್ದರು. ಅವರು ಒಂದು ಕಡೆ ಪ್ರವಚನಕ್ಕೆ ಹೋಗಬೇಕು ಅಂದರೆ ಸುಮಾರು ಎರಡು ಮೂರು ವರ್ಷಗಳ ಮುಂಚಿತವಾಗಿ ಕ್ಯೂವಲ್ಲಿರಬೇಕಾಗತ್ತೆ. ಅಷ್ಟೊಂದು ಅವರು ಬ್ಯುಸಿ ಶೆಡ್ಯೂಲು. ಮತ್ತು ಪ್ರತಿದಿನ ಪ್ರವಚನ ಮಾಡದೆ ಊಟ ಮಾಡದೇ ಇರುವಂಥ ಒಂದು ನಿಯಮ ಅವರು ಗುರುಗಳು ಹಾಕಿಕೊಟ್ಟಿರುವಂಥದ್ದು. ಮತ್ತು ಅವರು ಒಂದು ಕಡೆ ಹೋದರೆ ತಿಂಗಳಗಟ್ಟಲೆ ಪ್ರವಚನ ಇರ್ತೈತೆ, ಒಂದು ದಿನ ಎರಡು ದಿನ ಬಹಳ ರಿಯರ್ ಕಾರ್ಯಕ್ರಮಗಳು ಅವ್ರದ್ದು, ಸುಮ್ಮನೆ ಶಾರ್ಟ್ ಕಾರ್ಯಕ್ರಮಗಳು. ಆದರೆ ತಿಂಗಳಾನುಗಟ್ಟಲೆ ಅವರು ಒಂದು ಕಡೆ ಟೆಂಟ್ ಹಾಕಿದ್ರು ಅವ್ರದ್ದು ಅಂದರೆ ಒಂದು ತಿಂಗಳು ಅಲಗಾಡುವಂಗಿರಲಿಲ್ಲ.
ಪೂರ್ತಿ ಒಂದು ವಿಚಾರ ತಗೊಂಡು ಒಂದು ತಿಂಗ್ಳುಗಟ್ಟಲೆ ಪ್ರವಚನ ಮಾಡೋರು. ಅವರು ಬರ್ತಾರೆ ಅಂದರೆ ಇವತ್ತು ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಸಾವಿರ ಜನ ಸೇರಿಸಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಭೆಗಳನ್ನು ಮಾಡ್ತಾರೆ, ರಾಜಕೀಯ ಸಭೆಗಳು ಇನ್ನೊಂದು ಮತ್ತೊಂದು. ಆದರೆ ಆದರೆ ಅವರ ಜ್ಞಾನ ದಾಸೋಹ ಹೇಗಿತ್ತು, ಅವರ ಪ್ರವಚನ ಕಾರ್ಯಕ್ರಮಗಳು ಹೇಗಿತ್ತು ಅಂದರೆ, ಅವರು ಬರ್ತಾರೆ ಅಂತ ಗೊತ್ತಾದರೆ ಯಾರು ಏನು ಏನು ಯೋಚನೆ ಮಾಡ್ತಾ ಇರಲಿಲ್ಲ. ಎಲ್ಲ ಜಾತಿ ಧರ್ಮದ ಸಂಕೋಲೆಯನ್ನು ತೊರೆದು ಇವನು ಮುಸ್ಲಿಮರಾದಿಯಾಗಿ ಕೂಡ ಬಂದು ಅವರ ಪ್ರವಚನಗಳನ್ನು ಕೇಳ್ತಾ ಇದ್ರು. ಅಷ್ಟು ಜನಗಳು ಸಾವಿರಾರು ಸಂಖ್ಯೆಯಲ್ಲಿ ಸೇರಿಬಿಡ್ತಾ ಇದ್ರು, ಲಕ್ಷಾಂತರ ಸಂಖ್ಯೆಯಲ್ಲೂ ಕೂಡ ಸೇರಿದ್ದು ಉದಾಹರಣೆಗಳು ಇದೆ. ಅಷ್ಟು. ಮತ್ತು ಅವರು ಮಾತನಾಡಬೇಕಾದ್ರೂ ಕೂಡ ಸೂಜಿ ಬಿದ್ದರೂ ಸಪ್ಪಳ ಆಗ್ತಿರಲಿಲ್ಲ, ಅಷ್ಟು ವ್ಯಾಲ್ಯೂ ಕೊಡ್ತಾ ಇದ್ರು, ಅಷ್ಟು ಶಾಂತವಾಗಿ ಕೂತ್ಕೊಂಡು ಕೇಳ್ತಾ ಇದ್ರು. ಅವ್ರ ವ್ಯಕ್ತಿತ್ವ ಗೊತ್ತಿದ್ದವ್ರಿಗೆ ಇವರು ಸಿದ್ದೇಶ್ವರ ಸ್ವಾಮಿಗಳು, ಇವರು ಜ್ಞಾನದಲ್ಲಿ ಅಷ್ಟು ತೀವ್ರವಾಗಿ ಮುಂದುವರೆದಿದ್ದಾರೆ, ಇವರಿಂಥ ಮಹಾತ್ಮರು ಅಂತ ಜಗತ್ತು ಅವರನ್ನು ಗುರುತಿಸಿ ತಲೆಬಾಗ್ತಿತ್ತು. ಆದರೆ ಯಾಕೆ ಅವರಷ್ಟು ಅನೇಕ ಸಂತರು, ಶರಣರು, ಸನ್ಯಾಸಿಗಳು ಇದ್ದರು, ಆದರೆ ಇವರು ಯಾಕಷ್ಟು ಮೇಲೆ ಹೋದರು ಅಂದರೆ ಅವರ ಹಾಕಿಕೊಂಡಿರುವ ನಿಯಮಗಳು ಮತ್ತು ವ್ಯಕ್ತಿತ್ವ. ಯಾರನ್ನೂ ಕೂಡ ಒಬ್ಬ ಸನ್ಯಾಸಿಯಾಗಿದ್ರೂ ಕಾವಿ ಬಟ್ಟೆ ಹಾಕಲಿಲ್ಲ, ಸನ್ಯಾಸಿ ಆಗಿದ್ರೂ ಪಾದ ಮುಟ್ಟಿಸ್ಕೊಂಡು ನಮಸ್ಕಾರ ಮಾಡಲಿಲ್ಲ, ಸನ್ಯಾಸಿ ಆಗಿದ್ರೂ ಪಾದಪೂಜೆ ಮಾಡಿಸ್ಕೊಳ್ಳಿಲ್ಲ, ಸನ್ಯಾಸಿ ಆಗಿದ್ರೂ ಕಿರೀಟ ಇಟ್ಕೊಳ್ಳಿಲ್ಲ, ಸನ್ಯಾಸಿ ಆಗಿದ್ರೂ ಪಲ್ಲಕ್ಕಿ ಉತ್ಸವ ಮಾಡಿಸ್ಕೊಳ್ಳಿಲ್ಲ, ಸನ್ಯಾಸಿ ಆಗಿದ್ರೂ ಹಾರ ತುರಾಯಿ ಹಾಕಿಸ್ಕೊಳ್ಳಿಲ್ಲ, ಸನ್ಯಾಸಿ ಆಗಿದ್ರೂ ಮಾನ ಸನ್ಮಾನಗಳು ಮಾಡಿಸ್ಕೊಳ್ಳಿಲ್ಲ, ಸನ್ಯಾಸಿ ಆಗಿದ್ರೂ ಯಾವ ತುಲಾಭಾರಗಳು ಮಾಡಿಸ್ಕೊಳ್ಳಿಲ್ಲ. ಬಲೆ ಮಾಡಿಸ್ಕೊಂಡವರೆಲ್ಲ ಅವರು ಸ್ವಾರ್ಥಕ್ಕೆ ಮಾಡಿಸ್ಕೊಳ್ತಾರೆ ಅಂತಲ್ಲ, ಅವ್ರವ್ರ ಉದ್ದೇಶಗಳು ಬೇರೆ ಬೇರೆ ಇರುತ್ತೆ, ಏನೋ ಒಂದು ಕಲ್ಯಾಣಾರ್ಥವಾಗಿ ಮಾಡ್ತಾ ಹೋಗ್ತಾರೆ. ಮಾಡಿರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದನ್ನು ತೊಗೊಂಡೋಗಿನೂ ಮತ್ತೆ ಕಲ್ಯಾಣಾರ್ಥವಾಗಿ ಬಳಸ್ಕೊಳ್ಳೋರು ಇದ್ದಾರೆ, ಅದೇನು ತಪ್ಪಂತಲ್ಲ. ಆದರೆ ಇವರು ಯಾಕೆ ಅಷ್ಟೊಂದು ಅಂದರೆ, ಇವರು ಮನಸ್ಸು ಮಾಡಿದರೆ ಏನು ಚಿನ್ನದಲ್ಲೇ ತುಲಾಭಾರ ಮಾಡುವಷ್ಟರ ಮಟ್ಟಿಗೆ ಅವರು ಭಕ್ತರಿದ್ದರು. ಆದರೆ ಯಾವುದೊಂದಕ್ಕೂ ಅವಕಾಶ ಕೊಡದೆ ಭಾಳ ಸರಳದಲ್ಲಿ ಸರಳವಾಗಿ ಬದುಕಿ, ದಿನಕ್ಕೊಂದೆರಡು ಚಪಾತಿ ಎರಡು ರೊಟ್ಟಿ ಪ್ರವಚನ ಮಾಡಿಕೊಂಡು ತಮ್ಮದೇ ಸ್ಥಿತಿಯಲ್ಲಿ ಇದ್ದವರವರು. ಇವರು ಎಲ್ಲಾದರೂ ಅಪ್ಪಿತಪ್ಪಿ ಒಂದು ಮಾರ್ಕೆಟಲ್ಲಿ ಹೋದರೆ, ಯಾವುದೋ ಒಂದು ಸ್ಥಾನದಲ್ಲಿ ಹೋದರೆ ಇವರನ್ನು ಗುರುತಿಸದೇ ಇರೋರು, ಇವ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು ಹೆಂಗೆ ಕಾಣಿಸ್ತಿದ್ರು ಇವರು ಅಂದ್ರೆ, ಒಂದು ಹಳ್ಳಿಯ ಸಾಮಾನ್ಯವಾದಂಥ ಒಂದು ವಯಸ್ಸಾಗಿರೋ ಮುದುಕ ಅಷ್ಟೆ. ಬಹಳ ಸಿಂಪಲ್ಲಾಗಿ ಒಂದು ಪಂಚೆ, ಒಂದು ಬಿಳಿ ಶರ್ಟ್, ಸುಮ್ಮನೆ ಒಂದು ಶೆಲ್ಲ ಹಿಂಗೆ ಸುತ್ತಕೊಂಡಿರೋರು, ಏನೇನು ಗುರುತಿಲ್ಲ ಒಬ್ಬ ಜ್ಞಾನಿ ಅನ್ನೋದಕ್ಕೆ, ಒಬ್ಬ ಸಂತ ಅನ್ನೋದಕ್ಕೆ, ಕುರುಹು ಇಲ್ಲದಂತೆ ಇದ್ರವರು ಸರಳವಾಗಿ. ಹೀಗಿರಬೇಕಾದ್ರೆ ಒಂದು ಸಲ ಒಂದು ದೊಡ್ಡ ಯೂನಿವರ್ಸಿಟಿಯವರು ಇವರು ಒಂದು ಸೈಂಟಿಫಿಕ್ ವಿಂಗಿಗೆ ಸ್ಪೀಚ್ ಮಾಡಲಿಕ್ಕೆ ಆಹ್ವಾನ ಮಾಡ್ತಾರೆ.
ಆಗ ಅಲ್ಲಿರುವಂಥ ವಿದ್ಯಾರ್ಥಿಗಳು, ಯಾರೋ ದೊಡ್ಡ ಫ್ಯಾಕಲ್ಟಿ ಬರ್ತಾರೆ, ದೊಡ್ಡ ವಿಜ್ಞಾನಿ ಬರ್ತಾರೆ, ಅವರಿಂದ ಏನಾದರೂ ಇಂಥ ಒಂದು ಕಾರ್ಯಕ್ರಮಗಳು ಮಾಡಿದಾಗ ನಮಗೆ ಭಾಳ ದೊಡ್ಡ ಬೆನಿಫಿಟ್ ಆಗುತ್ತೆ ಅಂತ ಇಂಥ ಒಂದು ಅಪಾರ್ಚುನಿಟಿಗಾಗಿ ಸಾವಿರಾರು ವಿದ್ಯಾರ್ಥಿಗಳು ಕಾಯ್ತಿರ್ತಾರೆ. ಆದರೆ ಆ ಪ್ರೋಗ್ರಾಮ್ ಅನೌನ್ಸ್ಮೆಂಟ್ ಆಯಿತು. ಪ್ರೋಗ್ರಾಮ್ ಅನೌನ್ಸ್ಮೆಂಟ್ ಆದಮೇಲೆ ಈ ಪ್ರೋಗ್ರಾಮ್ಗೆ ಫ್ಯಾಕಲ್ಟಿಯಾಗಿ ಇಂಥ ಸಿದ್ದೇಶ್ವರ ಸ್ವಾಮಿಗಳು ಬರ್ತಾರೆ ಅಂತ ಹೇಳ್ತಾರೆ. ಆವಾಗಲೇ ಅರ್ಧ ಜನ ಹೋಗಿ ಕಿರಿಕ್ ಮಾಡ್ತಾರೆ. ಏನು ಅಂದ್ಕೊಂಡಿದ್ರಿ ನೀವು, ನಿಮಗೆ ಬೇಕಾದಂಗೆ ನೀವು ಮ್ಯಾನೇಜ್ಮೆಂಟ್ ಅವರು ಕರ್ಕೊಂಡು ಬರ್ತೀರಿ, ಯಾರ್ಯಾರ್ದೋ ಮಾಡಿಸ್ತೀರಿ, ನಮಗದು ಅವಶ್ಯಕತೆ ಇಲ್ಲ, ನಮಗೆ ಬೇಕು ವಿಜ್ಞಾನದ ವಿಚಾರವಾಗಿ ಮಾತಾಡಲಿಕ್ಕೆ ವಿಜ್ಞಾನಿಗಳೇ ಬೇಕಾಗುತ್ತೆ, ನೀವು ಸನ್ಯಾಸಿಗಳನ್ನು ತಂದು ಕೂಡಿಸಿದರೆ ಹೇಗೆ, ಹಾಗೆ ಹೀಗೆ ಗೊತ್ತಿಲ್ಲದೆ ಇರೋರು ಮಾತಾಡಿದರು. ಇಲ್ಲಪ್ಪ, ಅವರು ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ, ಹಾಗೆ ಹೀಗೆ ಕನ್ವಿನ್ಸ್ ಮಾಡಿ ಕನ್ಫರ್ಮ್ ಮಾಡಿದರು. ಮಾಡಿದ ಮೇಲೂ ಕೂಡ ಕೆಲವರಿಗೆ ವಿರೋಧ ಇತ್ತು. ಆದಮೇಲೆ ಒಳಗಡೆ ಹೋಗಿ ಒಂದು ದಿನ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ದೊಡ್ಡ ಆಡಿಟೋರಿಯಮ್ಮು, ಆಡಿಟೋರಿಯಮ್ಮಲ್ಲಿ ಯಾರೊಬ್ಬರು ಮೇಲ್ಗಡೆ ಎಲ್ಲ ಒಂದೇ ಒಂದು ಚೇರು, ಇವ್ರದ್ದು ಇಂಟ್ರೊಡಕ್ಷನ್. ಅದಾದ ಮೇಲೆ ಇವರು ಹೋಗಿ ಕೂತ್ಕೊಂಡ್ರು. ಇವರು ಬೇಡ ಬೇಡ ಅಂದರು, ಕೊನೆಗೆ ಇವರನ್ನೇ ಕರೆಸಿದ್ರು ಅಂತ ಇವರು ಹೋಗಿ ಕೂಡಿಸ್ಕೊಂಡ ತಕ್ಷಣವೇ ಅರ್ಧಕ್ಕರ್ಧ ಆಡಿಟೋರಿಯಂ ಖಾಲಿ ಆಯಿತು. ಬೇಸರ ಮಾಡ್ಕೊಂಡು ಬೇಸರ ಮಾಡ್ಕೊಂಡು ಹೊರಗಡೆ ಹೋಗಿ ಕಾಂಪೌಂಡಲ್ಲಿ ಕೂತ್ಕೊಂಡ್ರು. ಎಲ್ಲ ಸ್ಪೀಕರ್ಗಳು ಹೊರಗಡೆನೂ ಕೂಡ ವ್ಯವಸ್ಥೆ ಇತ್ತು. ಯಾಕಂದ್ರೆ ಒಳಗಡೆ ಕಾಂಪೌಂಡ್ ಒಳಗಡೆ ಎಲ್ಲ ಕಡೆ ಎಲ್ಲಿದ್ರೂ ಆ ಒಂದು ಕ್ಲಾಸಸ್ ಕೇಳೋ ಥರ ಒಂದು ವ್ಯವಸ್ಥೆ ಇರ್ತಾ ಇತ್ತು ಆಡಿಟೋರಿಯಮಲ್ಲಿ ನಡೆಯೋ ಕಾರ್ಯಕ್ರಮದ್ದು. ಇವರು ಹೊರಗಡೆನೇ ಕೂತ್ಕೊಂಡು ಅವ್ರ ಇಂಟ್ರೊಡಕ್ಷನ್ ಕೇಳಿದರು. ಅವ್ರ ಇಂಟ್ರೊಡಕ್ಷನ್ ಕೇಳ್ತಾ ಕೇಳ್ತಾನೆ ಒಂದಷ್ಟು ಜನಗಳು ಒಳಗಡೆ ಬಂದರು. ಅದಾದ ಮೇಲೆ ಅವರು ಸ್ಪೀಚ್ ಸ್ಟಾರ್ಟ್ ಮಾಡ್ತಾರೆ. ವಿಜ್ಞಾನದ ಬಗ್ಗೆ ವಿಚಾರ ಇಟ್ಕೊಂಡು ತಗೊಳ್ತಾರೆ ತಗೊಳ್ತಾರೆ ತಗೊಳ್ತಾರೆ. ಒಂದು ಹತ್ತು ನಿಮಿಷ ಅವರ ಮಾತುಗಳು ಕೇಳೋದ್ರೊಳಗಡೆ ಹೆಂಗಿದ್ದ ಆಡಿಟೋರಿಯಂ ಫುಲ್ ಬಂದು ಟೈಟಾಗಿ ಶಾಂತವಾಗಿ ಕೂತ್ಕೊತಾರೆ. ಕೂತ್ಕೊಂಡ ಮೇಲೆ ಒಂದೂವರೆ ಎರಡು ಗಂಟೆವರೆಗೂ ಹತ್ತತ್ರ ಫುಲ್ಲು ಡೀಪಾಗಿ ವಿಜ್ಞಾನದ ವಿಚಾರಗಳನ್ನು, ಆವಿಷ್ಕಾರದ ಬಗ್ಗೆ, ವಿಜ್ಞಾನಿಗಳ ಬಗ್ಗೆ, ವಿಜ್ಞಾನದ ಮಹತ್ವದ ಬಗ್ಗೆ ಅಷ್ಟು ದೀರ್ಘವಾದಂಥ ಸ್ಪೀಚ್ಗಳನ್ನು ಕೊಡ್ತಾರೆ. ಕೊಟ್ಟಾದ ಮೇಲೆ ಎಲ್ಲ ವಿದ್ಯಾರ್ಥಿಗಳು ಬಂದು ಕಾಲು ಮುಗೀತಾರೆ. ಕಾಲು ಮುಗಿಸ್ಕೊಳ್ಳಲ್ಲ ಇವರು, ದೂರದಿಂದನೇ ಎಲ್ಲರೂ ಶರಣ ಆಗ್ತಾರೆ, ತಪ್ಪಾಯಿತು ಅಂತ. ಅಂದರೆ ಈ ಒಂದು ಉದಾಹರಣೆ ಯಾಕೆ ನಾನು ತಗೊಂಡೆ ಅಂದರೆ, ಕೆಲವರು ವ್ಯಕ್ತಿತ್ವ ಇಲ್ಲದಿದ್ದರೂ ವೇಷ ನೋಡಿ ಆದರೂ ನಮಗೆ ಗೌರವ ಕೊಡಲಿ ಅಂತ ವೇಷ ಹಾಕಿಕೊಳ್ಳೋ ಈ ಕಾಲದಲ್ಲಿ ಅವರೊಬ್ಬ ಸನ್ಯಾಸಿ ಆಗಿದ್ದರೂ ಸನ್ಯಾಸಿಯ ಗುರುತನ್ನು ಕೂಡ ಬಿಟ್ಟು, ಅಷ್ಟು ಮಹಾಜ್ಞಾನಿ ಮೇಧಾವಿಯಾಗಿದ್ದರೂ ಕೂಡ ಒಂದು ಚೂರು ಅಲ್ಲಿ ಏನೂ ಕಾಣಿಸ್ಕೊಳ್ಳೋಕ್ಕೆ ಅವಕಾಶ ಬಿಡದೆ ಒಬ್ಬ ಸಾಮಾನ್ಯ ಮನುಷ್ಯ ಅಥವಾ ಸಾಮಾನ್ಯ ಮುದುಕನಂತೆ ಸರಳ ಜೀವನ ಮಾಡ್ತಾ ಇದ್ದರು, ಸಾಮಾನ್ಯ ವೇಷದಲ್ಲಿ ಇದ್ದು ಆ ಕಾರಣಕ್ಕಾಗಿ ಜನ ಅವ್ರಿಗೆ ಯಾರಿಗೂ ಕೂಡ ಅಲ್ಲಿ ಗುರುತಿಸ್ಲಿಕ್ಕೂ ಆಗಲಿಲ್ಲ, ಅವರಲ್ಲಿ ಅಷ್ಟು ಜ್ಞಾನ ಇದೆ ಅಂತ ಯಾರಿಗೂ ಕೂಡ ಅನಿಸೂ ಇರಲಿಲ್ಲ. ಆದರೆ ಒಳಗಡೆ ಇರುವ ವ್ಯಕ್ತಿತ್ವದ ಪರಿಚಯ ಅವರ ಜ್ಞಾನದ ಮುಖಾಂತರ ಆದಾಗ ಅದಕ್ಕೆ ಸಿಕ್ಕ ಗೌರವ ನೂರರಷ್ಟು ಹೆಚ್ಚಾಗಿತ್ತು. ಹಾಗೆ ಯಾವಾಗ ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ಬೆಲೆ ಕೊಡಬೇಕು ಅಂದರೆ ಅವರ ವ್ಯಾಲ್ಯೂ, ಅವರ ಮೌಲ್ಯ, ಅವರಲ್ಲಿರುವಂಥ ಒಂದು ಟ್ಯಾಲೆಂಟ್ ನಮಗೆ ಗೊತ್ತಾದಾಗ ಸಾಮಾನ್ಯರಿಗೆ ಕೊಡುವ ಗೌರವಕ್ಕಿಂತ ನೂರು ಪಟ್ಟು ನಾವು ಜಾಸ್ತಿ ಕೊಡುತ್ತೇವೆ. ಅದೇ ಥರ ಸಮಯ ಹರಿದು ಹೋಗ್ತಾ ಇದೆ ನಮ್ಮ ಕಣ್ಣ ಮುಂದೆ. ನಮ್ಮ ಕೈಯಲ್ಲಿರುವ ಖಜಾನೆ ಸಮಯ ಬೆಳಗ್ಗೆಯಿಂದ ಈಗ ನಾಲ್ಕು ಗಂಟೆಯಿಂದ ನಾನು ಏನು ಬೇಕಾದರೂ ಮಾಡಬೇಕಾಗಿತ್ತು. ನಾನು ಬೆಳಗ್ಗೆ ಮೂರುವರೆಗೆ ಎದ್ದಿದ್ದೀನಿ ಅಂದರೆ ಮೂರುವರೆಯಿಂದ ಇಲ್ಲಿಯ ತನಕ ಈಗ ಆಲ್ರೆಡಿ ಒಂಬತ್ತು ಗಂಟೆ ಮೇಲೆ ಹತ್ತು ಗಂಟೆ ಅಂತ ಅಂದ್ಕೊಳ್ಳಿ. ಮೂರುವರೆಯಿಂದ ಹತ್ತು ಗಂಟೆವರೆಗೆ ಎಷ್ಟು ಟೈಮು? ಐದು ಗಂಟೆ, ಆರು ಗಂಟೆ. ಆರು ಗಂಟೆಯಲ್ಲಿ ಏನು ಮಾಡ್ಬೋದು ಏನು ಮಾಡ್ಬೋದು ಇಡೀ ಜಗತ್ತು ಪರ್ಯಟನೆ ಮಾಡಿಕೊಂಡು ಬರ್ಬೋದು, ಮೂರು ಲೋಕ ಸುತ್ತಕೊಂಡು ಬರ್ಬೋದು, ಪಂಚ ಸ್ವರೂಪ ಸುತ್ತಕೊಂಡು ಬರ್ಬೋದು, ಇಡೀ ಜಗತ್ತಿನ ಸರ್ವಾತ್ಮರ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಬಹುದು, ಭಗವಂತನ ಪ್ರೀತಿ ಅನುಭವ ಮಾಡಬಹುದು, ಆತ್ಮ ಜಾಗೃತಿ ಮಾಡಿಕೊಳ್ಳಬಹುದು. ಎಷ್ಟು ಬೇಕಾದರೂ ನಾವು ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳೋದಕ್ಕೆ ಅವಕಾಶ ಇದೆ ಈ ಐದಾರು ಗಂಟೆಗಳಲ್ಲಿ. ಪ್ರತಿದಿನ ಪ್ರತಿದಿನ ಈ ಪ್ಯಾಕ್ ಬೆಳಗ್ಗೆ ಮೂರುವರೆಗೆ ಎದ್ರೆ ಈಗ ಹತ್ತು ಗಂಟೆ ಅಂದರೆ ಇಷ್ಟೊತ್ತಿಗೆ ಬೇಕಾದಷ್ಟು ಸಂಪಾದನೆ ಮಾಡಿಕೊಳ್ಳಬಹುದಾಗಿತ್ತು. ನಾನು ತಪಸ್ಸು ಮಾಡ್ಬೋದಾಗಿತ್ತು ನನಗೋಸ್ಕರ, ಪರಮಾತ್ಮನ ಪ್ರೀತಿ ಪಡೆಯೋದಕ್ಕೋಸ್ಕರ, ಜಗತ್ತಿನ ಕಲ್ಯಾಣಕ್ಕೋಸ್ಕರ, ಪ್ರಕೃತಿ ಪರಿವರ್ತನೆಗೋಸ್ಕರ, ಶಾಂತಿಗೋಸ್ಕರ, ಸುಖಕ್ಕೋಸ್ಕರ ಏನು ಬೇಕಾದರೂ ಮಾಡ್ಕೊಳ್ಳೋದಕ್ಕೆ ಮುಕ್ತವಾದ ಅವಕಾಶ ನನ್ನ ಕೈಯಲ್ಲಿತ್ತು. ಸಮಯ ಮಾತ್ರ ಇತ್ತು. ನಾನು ಬಳಸ್ಕೊಂಡ್ರೆ ಬಳಸ್ಕೊಳ್ಳದೆ ಇದ್ದರೆ. ಹಾಗಾಗಿ ಈ ಸಮಯದ ವ್ಯಾಲ್ಯೂ ಗೊತ್ತಾದರೆ ನಾವು ಅದಕ್ಕೆ ಮಹತ್ವ ಕೊಡ್ತೀವಿ. ಈಗ ಬಾಬಾರವರು ನಮಗೆ ಹೇಳಿದ್ದಾರೆ, ಸಮಯ ಹರ್ಗಡಿ ಅಂತಿಮ ಗಡಿ ಅಂತ ಹೇಳಿದ್ದಾರೆ. ಈ ಒಂದು ಕ್ಷಣ ನಾವು ಬಿಟ್ಟರೆ ಸಾಕು, ಅದು ಹಂಗೆ ಹೋಗ್ತಾ ಇರುತ್ತೆ. ಪ್ರತಿ ಕ್ಷಣವನ್ನು ಬಳಸ್ಕೊಳ್ಳೋದ್ರ ಕಡೆಗೆ ನಮ್ಮ ಗಮನ ಇರಬೇಕು. ಅದಕ್ಕೆ ಹರ್ಗಡಿ ಅಂತಿಮ ಗಡಿ ಅಂತ ಯಾರು ಇರ್ತಾರೆ ಅವರು ಸದಾ ಎವರೆಡಿ ಆಗಿರಲಿಕ್ಕೆ ಸಕಲ ಸನ್ನದ್ಧ ಆಗಿರ್ತಾರೆ. ಆ ಥರ ಸನ್ನದ್ಧರಾಗಿ ನಾವು ತೀವ್ರ ಪುರುಷಾರ್ಥಿಗಳಾಗೋಣ ಅಂತ ಹೇಳ್ತಾ ಇವತ್ತು ಸ್ವಲ್ಪ ಸೇವಾರ್ಥವಾಗಿ ಹೋಗೋದಿದೆ. ಹಾಗಾಗಿ ಈ ಕ್ಲಾಸ್ಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆಮೇಲೆ ಬಂದು ತಮ್ಮ ಜೊತೆ ಮತ್ತೊಂದು ಸ್ವಲ್ಪ ಟೈಮ್ ಸಿಕ್ಕರೆ ಇನ್ನು ಮುಂದುವರಿಸ್ಕೊಂಡು ಮಾತಾಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಅಚ್ಚಾ, ಓಂ ಶಾಂತಿ. ಎಲ್ಲರೂ ಸಮಯಕ್ಕೆ ಬೆಲೆ ಕೊಡೋಣ, ತೀವ್ರ ಪುರುಷಾರ್ಥಿಗಳಾಗೋಣ. ಅಚ್ಚಾ, ಓಂ ಶಾಂತಿ.